ಆಹ್ವಾನಿತ ಎಲ್ಲ ಮಾಧ್ಯಮ ಮಿತ್ರರಿಗೆ ಜಯ ಕರ್ನಾಟಕ ಸಂಘಟನೆ ಪರವಾಗಿ ತಮಗೆ ಸ್ವಾಗತವನ್ನು ಕೋರುತ್ತ ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಏನು ಮನವಿಯನ್ನ ಸಲ್ಲಿಸಿದ್ದೀವಿ ಆ ಮನವಿಯ ವಿವರವನ್ನ ತಮ್ಮ ಮುಂದೆ ಹೇಳಲು ನಾನು ಇಚ್ಛೆ ಪಡ್ತೀನಿ ವಿಜಯಪುರ ಒಂದು ಐತಿಹಾಸಿಕ ನಗರವಾಗಿದ್ದು ಐತಿಹಾಸಿಕ ವಸ್ತು ಸಂಗ್ರಹಾಲಯದ ಜೊತೆಗೆ ಒಳ್ಳೊಳ್ಳೆ ಇವತ್ತು ಗೋಳ್ಮುಟಾಗಿರ್ಬೋದು ಇಬ್ರಾಹಿಂ ರೋಜೆ ಆಗಿರ್ಬೋದು ಬೀಬ್ ಆಗಿರ್ಬೋದು ಇಂಥ ಅನೇಕ ಪ್ರವಾಸಿ ತಾಣವಾಗಿದ್ದು ಆಮೇಲೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿಷಯ ಇಲ್ಲಿ ಹೊರಗಿನ ಎಲ್ಲ ಜನರು ಬಿಜಾ ವಿಜಯಪುರಕ್ಕೆ ಬರೋದ್ರಿಂದ ನಮಗೊಂದು ಹೆಮ್ಮೆ ವಿಚಾರ ಏನಪ್ಪಾ ಅಂದ್ರೆ ಈ ಐತಿಹಾಸಿಕ ನಗರದ ಜೊತೆ ಇವತ್ತು ನಡೆದಾಡುವ ದೇವರು ಅತ್ಯಷನ್ ನಾವು ಏನು ಕರಿತೀವಿ ಜ್ಞಾನ ಯೋಗಾಶ್ರಮದ ಶ್ರೀ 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 ಸಿದ್ದೇಶ್ವರ ಶ್ರೀಗಳ ಒಂದು ಹೆಸರನ್ನ ಇವತ್ತು ನಮ್ಮ ರೈಲ್ವೆ ನಿಲ್ದಾಣಕ್ಕೆ ಇಡಬೇಕು ಅಂತಕ್ಕಂಥ ಆಗ್ರಹವನ್ನ ಇವತ್ತು ನಾವು ಜಯ ಕರ್ನಾಟಕ ಸಂಘಟನೆಯಿಂದ ಒಂದು ಬೇಡಿಕೆಯನ್ನ ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ ಅದ್ರ ಜೊತೆಗೆ ಜೊತೆ ಜೊತೆಗೆ ಇವತ್ತು ವಿಮಾನ ನಿಲ್ದಾಣಕ್ಕೆ ಬಸವೇಶ್ವರರ ಮಹಾತ್ಮ ಬಸವೇಶ್ವರರ ಹೆಸರನ್ನ ಕೂಡ ಇಡಬೇಕು ಯಾಕಂತ ಹೇಳಿದ್ರ ಬಸವನಾಡು ಕೈಸನ್ನು ಕರೆಸಿಕೊಂಡಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಅವರು ಸ್ವಂತ ಹುಟ್ಟಿರುವಂತ ಸ್ಥಳ ವಿಜಯಪುರ ಜಿಲ್ಲೆಯೊಳಗಿ ಇದೆ ಆದ ಕಾರಣಕ್ಕೆ ನಾವು ಬಸವೇಶ್ವರರ ಹೆಸರನ್ನ ವಿಮಾನ ನಿಲ್ದಾಣಕ್ಕೆ ಇಡಬೇಕು ಅಂತಕ್ಕಂಥ ಆಗ್ರಹವನ್ನು ಕೂಡ ಇಲ್ಲಿ ನಾವು ಮಾಡ್ತಾ ಇದೀವಿ ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಈಗ ನಾವು ಎಲ್ಲಾ ಮಹಾತ್ಮರ ಹಾಗೂ ಸಾಧಕರ ಸಂತರ ಒಂದು ಪುತ್ಥಳಿಗಳ ಅನಾವರಣವನ್ನ ನಾವು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಕಾಣ್ತಾ ಇದೀವಿ ಅವು ಎಲ್ಲವೂ ರಿನೋವೇಲ್ ಆಗಿದೆ ರಿನೋವೇಷನ್ ಆಗಿವೆ ಹೆಂಗಾಗಿದೆ ಅಂದ್ರೆ ತಮ್ಮ ತಮ್ಮ ಜಾತಿಗಳು ನೋಡ್ಕೊಂಡು ಇವತ್ತು ನಾವು ಲಿಂಗಾಯತರು ಎಲ್ಲರೂ ಕೂಡ ಏನ್ ಮಾಡಿದ್ವಿ ಬಸವೇಶ್ವರ ವ್ರತವನ್ನ ರಿನೋವೇಷನ್ ಮಾಡಿ ನಂತರ ಆ ಶಿವಾಜಿ ವ್ರತವನ್ನ ಎಲ್ಲಾರು ಮರಾಠ ಸಮಾಜದವರು ಎಲ್ಲರೂ ಸೇರಿ ಅದನ್ನ ಮಾಡ್ಬೇಕಂತ ಒತ್ತಾಯ ಮಾಡಿದ್ವಿ ಆಮೇಲೆ ಅಂಬೇಡ್ಕರ್ ಪುತ್ರ ಎರಡ್ ಸಲ ರಿನುವೇಲ್ ಆಯ್ತು ಆದದ್ದು ನಮ್ದು ಒಳ್ಳೇದೇ ಅದ್ರ ಜೊತೆಗೆ ಇವತ್ತು ಸ್ವತಂತ್ರ ಸಿಕ್ಸ್ ಮಂತ್ರ ಏನ್ ನಿರ್ಮಾಣ ಆಗೈತಿ ಗಾಂಧಿ ಪುಟ್ರ ಅದಕ್ಕೆ ಎರಡ ಕೈ ಇಲ್ಲ ಒಂದ್ ಸಿಮೆಂಟ್ ಪುತ್ಳ ಐತಿ ಅದು ಇನ್ನವರೆಗೆ ಯಾರು ಅದನ್ನ ರಿಲೇಷನ್ ಮಾಡ್ತ ಮಾಡ್ಬೇಕು ನಗರವನ್ನು ಸುಂದರವಾಗಿ ಮಾಡ್ಬೇಕು ಗಾಂಧಿ ವೃತ್ತವನ್ನ ಒಂದು ಸುಂದರವಾಗಿ ಕಾಣಿಸ್ಬೇಕು ಮಾಡ್ಬೇಕು ಅಂತಕ್ಕಂಥ ವಿಚಾರವನ್ನ ಯಾರು ಮಾಡಿಲ್ಲ ಇವತ್ತು ಈ ಎಲ್ಲ ವಿಚಾರಗಳನ್ನ ನಾವು ಇಲ್ಲಿ ಇಟ್ಕೊಂಡಿದೀವಪ್ಪ ಅಂದ್ರ ಐತಿಹಾಸಿಕ ನಗರ ಸುಂದರವೇ ಸಾರ್ವಜನಿಕರಿಗೆ ಇದರಿಂದ ಅನುಕೂಲ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಮತ್ತೆ ಇನ್ನೊಂದು ನಮ್ದಿಲ್ಲಿ ಕಿತ್ತೂರು ಚೆನ್ನಮ್ಮ ರಂಗಮಂದಿರ ಇತ್ತು ನಾವೆಲ್ಲರೂ ನಾಟಕ ನೋಡಿರ್ಬೋದು ಆ ನಾಟಕ ರಂಗಮಂದಿರ ಈಗ ಅದು ಗಪ್ಪಾಗಿಬಿಟ್ಟು ಅದೇನು ಸರ್ಕಾರದ ಆಸ್ತಿ ಇತ್ತು ಅಥವಾ ಏನು ಖಾಸಗಿ ಆಸ್ತಿ ಇತ್ತು ಅದು ಗೊತ್ತಿಲ್ಲ ಆದ್ರೆ ಚೆನ್ನಮ್ಮ ರಂಗಮಂದಿರ ಅಂತಕ್ಕಂಥದ್ದು ಅಲ್ಲೇ ಇವತ್ತು ಸರ್ಕಾರ ಮುತುವರ್ಜಿ ವಹಿಸಿ ಆ ರಂಗ ಮಂದಿರವನ್ನ ರಿನಿವೇಶನ್ ಮಾಡಿ ಈ ಸಾಮಾಜಿಕ ಮತ್ತು ರಂಗಕರ್ಮಿಗಳಿಗೆ ಒಂದು ಅನುಕೂಲವಾಗಲಿ ಅವ್ರ ನಾಟಕವನ್ನು ಮಾಡಿ ಅವ್ರ ಹೊಟ್ಟೆಯನ್ನ ತುಂಬಿಸ್ಕೊಡುವಂತ ಕೆಲಸವನ್ನು ಇವತ್ತು ಬಡವರು ಇರ್ತಾರ ಬಡ ಕಲಾವಿದರಿಗೆ ಸಹಿತ ಅದು ಸರ್ಕಾರದಿಂದ ಉಪಯೋಗ ಆಗ್ಲಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಆ ರಂಗ ಕೂಡ ಇವತ್ತು ರಿನಿವೇಶನ್ ಮಾಡಿ ಆ ಕಲಾವಿದರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ವಿಚಾರವನ್ನ ನಾವು ಇವತ್ತು ಸರ್ಕಾರದ ಮುಂದಿಟ್ಟೇವೆ ಈ ಒಂದು ಎಲ್ಲ ವಿಚಾರಕ್ಕೆ ಅಕಸ್ಮಾತ್ ಸರ್ಕಾರ ಮಾಡದೆ ಇದ್ರೆ ಮುಂದಿನ ದಿನಮಾನದೊಳಗೆ ನಾವು ಹೋರಾಟದ ಮುಖಾಂತರ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡುವಂತ ಸಂದೇಶನು ನಾವು ತಿಳಿಸ್ಲಾಕ ಇವತ್ತೇ ತಿಳ್ಸ ಒಂದ್ ತಿಂಗಳೊಳಗೆ ನಮ್ಗೆ ಬರ್ಬೇಕು ಒಂದ್ ತಿಂಗಳದಾಗ ನಾವ್ ಏನ್ ಇವತ್ತು ಮನವಿ ಕೊಟ್ಟಿದೀವಿ ಒಂದ್ ತಿಂಗಳೊಳಗಾಗಿ ಅವರು ನಮಗೆ ಉತ್ತರ ಕೊಡ್ಬೇಕು ಮಾಡ್ತೀವಿ ಮಾಡಂಗಿಲ್ಲ ಅಲ್ಲ ಅದು ಮಾಡ್ಲೇಬೇಕು ಮಾಡದೇ ಇದ್ರೆ ನಾವು ಸತ್ಯಾಗ್ರಹ ಮಾಡುವುದು ಕಂಡಿದೆ ಈ ವಿಚಾರದಲ್ಲಿ ನಮ್ಮ ಮಿತ್ರರಿಗೆ ತಿಳಿಸ್ತೀವಿ ಈ ವಿಚಾರಕ್ಕೆ ನಾವು ಸಾರ್ವಜನಿಕ ಬರೆಯ ಜಯ ಕರ್ನಾಟಕ ಸಂಘಟನೆ ಒಂದೇ ಅಲ್ಲ ಕನ್ನಡಪರ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು ರೈತ ಸಂಘಟನೆಗಳು ಇನ್ನುಳಿದ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು ಎಲ್ಲರೂ ಸೇರಿ ಇವತ್ತು ಈ ಕೆಲಸವನ್ನು ಮಾಡಬೇಕಾದಂಥ ಒಂದು ಸಂದರ್ಭ ಒದಗಬಹುದು ಈ ವಿಜಯಪುರ ಜಿಲ್ಲೆಯ ಒಂದು ಮುಖ್ಯ ವಿಷಯವಾಗಿರೋದ್ರಿಂದ ಇದನ್ನು ತಮ್ಮ ಮಾಧ್ಯಮ ಮಿತ್ರರಲ್ಲಿ ಇದು ಸರ್ಕಾರಕ್ಕೆ ಮುಟ್ಟು ಹಂಗೆ ತಾವು ನಮಗೆ ತಮಗೆ ತಿಳಿಸ್ಬೇಕು ಅಂತಕ್ಕಂಥ ಕೋರಿಕೆಯನ್ನು ನಾನು ತಮ್ಮಲ್ಲಿ ತಿಳ್ಕೊಳ್ತಾ ಇದ್ದೀನಿ ಖುದ್ದಾಗಿ ಕೊಟ್ಟಿಲ್ಲ ಆದರೆ ಇವತ್ತು ಡಿ ಸಿ ಅವ್ರಿಗೆ ಏನು ಅಂದ್ರೆ ಮನವಿ ಒಳಗೆ ತಿಳಿಸಿವ ನಾವು ತಗೋಬಾರ್ದೇ ಅಲ್ಲಿ ಪ್ರಧಾನಮಂತ್ರಿ ಅವರಿಗೂ ಇದು ಹೋಗ್ಬೇಕು ಇಲ್ಲಿ ಅಷ್ಟೇ ಆಗ್ತಲ್ಲ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಮೇಲೆ ಮುನ್ಸಿಪಾಲ್ಟಿ ಅವರಿಗೆ ನಿಮ್ಮ ಡಿ ಸಿ ಅವ್ರ ಮುಖಾಂತರ ಈ ಲೆಟರ್ ಸಂದಾಯ ಆಗ್ಬೋ ಇಲ್ಲ ಇನ್ನೂ ಅವ್ರ ಗಮನಕ್ಕೆ ನಾವು ತಂದಿಲ್ಲ ಅದ್ರ ಎರಡ್ ಸಾವಿರದ ಇಪ್ಪತ್ತೆರಡರಾಗ ಅವ್ರ ಗಮನಕ್ಕೆ ತಂದಿದ್ದೆವು ಅವ್ರು ಹೇಳಿದ್ರು ಅವಾಗ ಅದ್ರ ಮುಂದೆ ಅವರು ಏನೂ ಯಾವುದೇ ರೀತಿಯಾದಂಥ ಉತ್ತರವನ್ನು ಕೊಡಲಿಲ್ಲ ಕೊಡ್ಲಿಲ್ಲ ಅನ್ನೋದಕ್ಕಿಂತ ಎರಡು ವರ್ಷ ಡಿಲೇ ಆಗ್ತದೆ ಆದ್ರೆ ಈಗ ಏನು ಕೇಳಿದ ಪ್ರಶ್ನೆಗೆ ನಾ ಹೇಳಕತ್ತೀನಿ ಇದು ಕಂಟಿನ್ಯೂ ಇವತ್ತಿನಿಂದ ಇದು ಪ್ರಾರಂಭ ಮುಂದಿನ ದಿನವಾದ ಉಗ್ರ ಹೋರಾಟಕ್ಕೂ ತಯಾರದು ಧರ್ಮೀ ಸತ್ಯಾಗ್ರಹಕ್ಕೂ ತಯಾರದು ಪ್ರಚನೆ ಯಾಕೆ ಇನ್ನೂ ಉದ್ಘಾಟನೆ ಆಗ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರ ಉದ್ಘಾಟನೆ ಮಾಡ್ತಾ ಯಾಕೆ ರೇಟ್ ಆಗ್ತಾ ಇದೆ ಹಾ ಹಾ ಅದು ಇದ್ರ ಬಗ್ಗೆ ನಮಗ್ ಮಾಹಿತಿ ಇರಂಗಿರಿ ಯಾಕಂದ್ರೆ ನಾವು ಸರ್ಕಾರದೊಳಗೆ ಕೆಲಸ ಮಾಡ್ತಾರೆ ಎಲ್ಲ ಸಾರ್ವಜನಿಕರ ಜೊತೆ ಕೆಲಸ ಮಾಡ್ತಿರ್ತಿವಿ ಇದನ್ನ ನಾವು ತಾವ್ ಕೇಳ್ಕೊಂಡು ಹೇಳಂದ್ರೆ ಮುಂದಿನ ದಿನಮಾನದೊಳಗೆ ನಾವು ಮಾಹಿತಿ ಹಾಕಿನ ಪ್ರಕಾರ

ನಂತರ ಯಾರು ಹೋಯ್ತು ಹೋಯ್ತು ಇದ್ರ ಬಗ್ಗೆ ಎಂ ಬಿ ಪಾಟ್ಲರ್ ಜೊತೆ ನಾವು ಕೊಡ್ತು ಚರ್ಚೆ ಮಾಡಿದೇವು ಒಂದ್ಸಲ ಯಾವಾಗ ಅಂದ್ರ ಖಾಸಗಿ ಚರ್ಚೆ ಮಾಡಿದೇವು ನಮ್ದು ಏರ್ಪೋರ್ಟ್ ಯಾವಾಗ ಸ್ಟಾರ್ಟ್ ಆಕತ್ರಿ ಮತ್ತ್ ನಾವು ವಿಮಾನದೋಳಗ್ ಹೋಗ್ಬೇಕನ್ ಸಾಧ್ಯ ಅವಾಗ ಅಂದ್ರೆ ತಕ್ಷಣ ನಾನೇ ಅದನ್ನ ಓಪನಿಂಗ್ ಮಾಡ್ತೀನಿ ಅಂತಕ್ಕಂತ ಒಂದ್ ಮಾತನ್ನ ಇವತ್ತ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಗೆ ಸುಮಾರು ಒಂದ್ ತಿಂಗಳ ಎರಡು ತಿಂಗಳ ಆ ಎರಡ್ ಎರಡು ತಿಂಗಳ ಹಿಂದೆ ಚರ್ಚೆ ಮಾಡಿದಾಗ ಸರ್ಕಾರಕ್ಕೆ ಸಂಬಂಧಪಟ್ಟಿರೋದ್ರಿಂದ ರಾಜ್ಯ ಸರ್ಕಾರದವರು ಇದನ್ನ ಮಾಡ್ತೀವಿ ಅಂತಕ್ಕಂಥದ್ದು ಎಂ ಬಿ ಪಾಟೀಲ್ ಸಾಹೇಬ್ರಾದ್ರು ಹೇಳ್ಯಾರ ಮನವಿಯನ್ ಕೊಟ್ಟಿಲ್ಲ ಖಾಸಗಿಯಾಗಿ ಈಗ ನಾವು ಸುಮ್ಮನೆ ಕ್ಯಾಶುವಲ್ ಆಗಿ ಚರ್ಚೆ ಮಾಡುವಾಗ ಅವ್ರು ನನ್ನ ಕೈಯಿಂದನ ವಿಮಾನ ನಿಲ್ದಾಣ ಉದ್ಘಾಟನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಹೌದು ಅವ್ರಿಗೆ ನಾವ್ ತರ ಭೇಟ ಆಗಿಲ್ಲರೀ ಆದ್ರೆ ಒಂದ್ ಧನ್ಯವಾದಗಳನ್ನ ಹೇಳ್ಬೇಕು ಅಂದ್ರೆ ಇವತ್ತು ನಗರ ಶಾಸಕರು ನಮ್ಮಲ್ಲಿ ಒಂದು ಸಣ್ಣದ ವಿಮಾನ ನಿಲ್ದಾಣ ಆಗಿತ್ತು ಅವ್ರು ಹೇಳಿದ್ರೆ ನಾವ್ ನಾನು ಒಂದು ಮಾತು ಹೇಳಿದ್ರು ಅಂಥದ್ದು ಬೇಡ ಅಂಥದ್ದು ಬೇಡ ಒಂದು ಬೃಹತ್ ಪ್ರಮಾಣವಾಗಿರ್ತಕ್ಕಂಥ ವಿಮಾನ ನಿಲ್ದಾಣ ಇಲ್ಲಿ ಆಗ್ಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ತಳ್ಕೊಂಡು ಅವ್ರು ಅದನ್ನ ಮಾಡಿದ್ರು ಅವ್ರಿಗೂ ಕೂಡ ನಾವು ಇಲ್ಲಿ ಧನ್ಯವಾದಗಳು ಬೇರೆ ಸಂಘಟನೆಗಳು ನಿಮ್ನೆ ಅವ್ರ ಜೊತೆ ಚರ್ಚೆ ಮಾಡ್ತೇವೆ ಸರ್ ಅವ್ರ ಜೊತೆ ಚರ್ಚೆ ಮಾಡ್ತಿವಿ ಬೇಡಿಕೆ ಇಟ್ಟೇವು ಯಾಕಲ್ರಿ ಸರ್ ನೀವ್ ಯಾಕಾಗಲ್ಲ ಹೇಳ್ರಿ ಈಗ ಕೆಂಪೇಗೌಡ ಬಸ್ ನಿಲ್ದಾಣ ಇಟ್ರಿ ವಿಮಾನ ನಿಲ್ದಾಣಕ್ಕ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ ಇಟ್ರಿ ನಾವೇನು ಕೇಳಿಲ್ಲ ನಾಡಪ್ರಭು ಅವ್ರ ಕರ್ನಾಟಕಕ್ಕ ಕೊಡುಗೆ ಆದ್ರದ್ದಿಟ್ರಿ ಮತ್ತೆ ನೀವು ಸಾಂಸ್ಕೃತಿಕ ನಾಯಕ ಬಸವಣ್ಣನ್ ಇಡಲ್ಲ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟವರು ಮತ್ತೆ ಮಾರ ನಿಮ್ ಮಹಾತ್ಮ ಗಾಂಧಿ ಪುತ್ರಿ ಕಾಣಲ್ಲ ನಾಯಕ ಬಸವಣ್ಣ ಹೌದಲ್ಲ ಸರ್ಕಾರನ ಘೋಷಣೆ ಮಾಡೋದಿಲ್ಲ ಮತ್ ಬಸವಣ್ಣಾಗ ಬಸವಣ್ಣ ಹೆಸರು ಇಡಕ್ಕೆ ನೀವು ಯಾಕೆ ಹಿಂದ ಮುಂದೆ ನೋಡ್ತೀರಿ ಸರ್ ಖಂಡಿತ ಹೇಳ್ತೀವಿ ನಮ್ಮ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷ ನೇತೃತ್ವಕ್ಕೊಳಗ ಒಂದು ತಿಂಗಳ ಬಿಟ್ಟಿಂದ ಅವ್ರು ಇದಕ್ಕೆ ಏನೇ ಸ್ಪಂದಿಸದೆ ಹೋದಲ್ಲಿ ಧರಣಿ ಸತ್ಯಾಗ್ರಹ ಆ ನಂತರ ಉಪ ಸತ್ಯಾಗ್ರಹ ಆ ನಂತರ ಸಚಿವರ ಮನೆಗೆರವು ಆ ನಂತರ ಬಿಜಾಪುರ ಸಿಟಿ ಬಂದು ಇದಕ್ಕೆ ರೈತ ಸಂಘ ಕಸಾಪ ಮಾಜಿ ಸೈನಿಕರ ಸಂಘ ವ್ಯಾಪಾರೋದ್ಯಮ ವಕೀಲರ ಸಂಘ ಡಾಕ್ಟರ್ ಅಸೋಸಿಯೇಷನ್ ಬಿಜಾಪುರ ಎಲ್ಲಾ ನಾಗರಿಕರ ಮಹಿಳಾ ಸಂಘಟನೆಗಳನ್ನು ತಗೊಂಡು ಇದನ್ನ ಯುದ್ಧದೊಳಗ ಯುದ್ಧದೊಳಗೆದ್ದೇ ಗೆಲ್ತೀವಿ ಹಂಡ್ರೆಡ್ ಪರ್ಸೆಂಟ್ ನ್ಯಾಯಯುತ ಅದು ಚಿನ್ಚುನಗು ರಾಜಾರದು ಹೆಸರನ್ನ ನಾಮಕರಣ ಮಾಡ್ತೀನಿ ಅಂತ ತಾವೆಲ್ಲ ಮೀಡಿಯಾದಾಗ ನೋಡಿರ್ಬಹುದು ವಿ ಸೋಮಣ್ಣವ್ರು ಹೇಳಿದ್ರು ಈಗ ನಾವು ನಮ್ಮ ಅಧ್ಯಕ್ಷರು ನಮ್ಮ ಕಮಿಟಿಯವರು ವಿ ಸೋಮಣ್ಣವ್ರಿಗೆ ಈ ಭೇಟಿ ಆಗ್ತೀವಿ ಈ ಸಂಸೋದರಿ ನೀವು ಹೇಳಿದ್ರಲ್ಲಿ ಯಾಕೆ ಲೇಟ್ ಅಂತ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ ಕೇಂದ್ರ ಸರ್ಕಾರ ಅದು ಲೇಟ್ ಆಗಬೇಕಾದ್ರೆ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಾಗೂ ಅಧ್ಯಕ್ಷರು ನಾವೆಲ್ಲ ಕೂಡಿ ಶೀಘ್ರದಲ್ಲೇ ವಿಮಾನ ನಿಲ್ದಾಣ ಓಪನ್ ಮಾಡಂತ ಹೋರಾಟವನ್ನು ನಾವು ಮಾಡಿ ಸರ್ ಈ ಮೇಲ್ಸೇತುವೆ ಲೇಟ್ ಆಯ್ತಲ್ಲ ಅವಾಗನು ನಾವು ಜಯ ಸಂಘ ಕರ್ನಾಟಕ ಸಂಘಟನೆ ನಿಂಬಲ್ಲಿ ನಾನು ನೀವೇ ಸುದ್ದಿ ಮಾಡಿರೋದು ನಾವು ಮನವಿ ಕೊಟ್ಟಿವಿ ಅದನ್ನು ನೀವು ಶೀಘ್ರದಲ್ಲಿ ಮಾಡಿ ಕೂಲ್ತುನೇ ಅಲ್ರಿ ಮಂಡ್ಯ ಹೋಗಿದ್ದೆ ಮೊನ್ನೆ ಮಂಡ್ಯದಾಗ ಹತ್ತು ಫ್ಲೈಓವರ್ ಅದಾವ ಬಿಜಾಪುರದಾಗ ಒಂದು ಫ್ಲೈಓವರ್ ವರ್ಷ ಸ್ವಾತಂತ್ರ್ಯ ಸಿಕ್ಕಿಂದ ಒಂದ್ ಪ್ಲೈಓವರ್ ಆಗ್ಯದ ಇನ್ನೂ ನಾಲ್ಕು ಅವಶ್ಯಕತೆ ಅದಾವ ಸರ್ ಮುಂದಿನ ದಿನದಾಗ ನಮ್ಮ ಅಧ್ಯಕ್ಷರ ನೇತೃತ್ವದೊಳಗ ನಾಲ್ಕು ಫ್ಲೈಓವರ್ ಗಾಂಧಿ ಚೌಕ್ದೊಳಗ್ ನಿಮ್ಗೆ ಹೇಳ್ತೀನಿ ನಾನು ಎಲ್ಲಾ ಬೆಂಗಳೂರಾಗ ಸಣ್ಣ ಗಲ್ಲಿ ಒಳಗ ಲಿಫ್ಟ್ ಫ್ಲೈಓವರ್ ಮಾಡಿರಿ ನಮ್ದು ಯಾಕೆ ಮಾಡ್ತಾರೆ ಮ್ಯಾನಲ್ ಮಾಡಿರಿ ನಾವು ಬಿಸಿಲು ನಮ್ ಜನ ಬಿಸಿಲೊಳಗೆ ಏನ್ ಹೋಗ್ಲಾಕ್ ಆಗಲ್ಲ ಅವ್ರ ಕಾನೂನು ಕ್ರಮ ಕೈಗೊಂಡು ಅಡ್ಡ ದಾರಿಗೆ ರಸ್ತೆ ದಾಟೋ ಪ್ರಯತ್ನ ಮಾಡ್ತಾರೆ ಅವಾಗ ಅಪಘಾತಗಳಾಗ್ತವು ನೀವ್ ಈ ಕಡೆ ಈ ಕಡೆ ಲಿಫ್ಟ್ ಇಡ್ರಿ ಆರಾಮ್ ಹೋಗ್ತಾನ ಮನುಷ್ಯ ಆತರ ಲಿಫ್ಟ್ ಫ್ಲೈಓವರು ಐದ್ ಕಡೆ ನಾವು ಅಧ್ಯಕ್ಷರು ಮಾತಾಡೀವಿ ಈ ಹೋರಾಟ ಮುಗಿಯ ಅದನ್ನೇ ಮಾಡ್ತೀವಿ ಸರ್ ವಿಜಾಪುರ ನಗರ ಸುಂದರೀಕರಣ ಆದ ಬೆಳಿಗ್ಗೆ ಜಯ ಕರ್ನಾಟಕ ಸಂಘಟನೆ ಖಂಡಿತ ಪಾಲ್ ಪಾಲಿರ್ತದೆ ಸರ್ ಎಲ್ಲರೂ ಜಾತಿ ಗೀತಿ ನೋಡಕ್ಕ ನಮಗ್ ಜಾತಿ ಇಲ್ಲ ಕನ್ನಡನೇ ಒಂದು ಜಾತಿ ನಾವು ಬಿಜಾಪುರ ಅಭಿವೃದ್ಧಿಗೆ ನೆಲ ಜಲ ಈ ತಾಯಿಗೆ ಈ ಭೂಮಿಗೆ ಅನ್ಯಾಯದ ಕನ್ನಡಕ ನಾವು ಬರೋರೆ ಈಗ ಅಧ್ಯಕ್ಷ ಹೇಳಿದ್ರಲ್ಲ ನೆಕ್ಸ್ಟ್ ಕನ್ನಡ ಬಗ್ಗೆ ನಾವು ಹಾಕೊಂತೀವಿ ಕನ್ನಡ ಒಡ ಬಗ್ಗೆ ಹಾಕೊಂತೀವಿ ಅದಕ್ಕೆ ಸರಿ ಇಲ್ವಾ ಖಂಡಿತ ಹೇಳ್ತೀವಿ ನಿಮ್ ಸರ್ಕಾರ ಇರ್ಲಿ ಮಾಧ್ಯಮದ ಸ್ವಲ್ಪ ರಾಜ್ಯ ಮಟ್ಟಕ್ಕೆ ಹೋಗೊಂದ್ ಸುದ್ದಿ ಆದ್ರೂ ಒಳ್ಳೆಯದಂತೇಳಿ ಿಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳನ್ನ ಹೇಳುತ್ತಾ ನಮ್ಮ ಸರ್ಕಾರ ನಮ್ಮ ಜಯ ಕರ್ನಾಟಕ ಸಂಘಟನೆ ಕನ್ನಡಪರ ಸಂಘಟನೆಗೆ ಯಾವತ್ತು ಇರಬೇಕು ಅಂತಕ್ಕಂಥ ಒಂದು ವಿಶ್ವಾಸವನ್ನ ತಮ್ಮ ಮುಂದೆ ಇಡುತ್ತಾ ತಮ್ಗೆಲ್ಲರಿಗೂ ಧನ್ಯವಾದಗಳು ಇಲ್ಲಿ ಸುದ್ದಿಗೋಷ್ಠಿಯನ್ನ